ಇನ್ನು ಕೆಲವೇ ದಿನಗಳಲ್ಲಿ ಭಾರತ ದೇಶದಾಗ ಲೋಕಸಭಾ ಚುನಾವಣೆ ಪ್ರಾರಂಭ ರೀ. ಯಾವಾಗ ನೋಟಿಫಿಕೇಶನ್ ಆಕೈತೆ ಅಂಥೇಳಿ ಎಲ್ಲರೂ ತವಕದಿಂದ ಕೂತಾರ. ಆದ್ರೆ ಕೆಲವರು ಪ್ರಸಿದ್ಧ ದರ್ಗಾಗಳಲ್ಲಿ ಮೊರೆ ಹೋಗಾಕತ್ತಾರ. ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಅವರದೇ ಆದಂಥ ಅಭ್ಯರ್ಥಿಗಳ ಫೋಟೋಗಳನ್ನು ಪ್ರದರ್ಶನ ಮಾಡಿ ಇವರು ಆರ್ಸಿ ಬರಬೇಕು. ಅದೇ ದರ್ಗಾದಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಇವತ್ತು ವೈರಲ್ ಆಗಾಕತ್ತಾರ. ಅಂಥ ಮಹಾತ್ಮರ ಆಶೀರ್ವಾದ ತೆಗೆದುಕೊಳ್ಳಲಿಕ್ಕೆ ಹೊಂಟಾರ. ಮತ್ತೊಂದು ಸಂಪ್ರದಾಯ ನೋಡ್ರಿ, ನಮ್ಮ ಹಳಿ ಕಾಲದ ಸಂಪ್ರದಾಯ ಹೇಳ್ತೀನಿ. ನಮ್ಮ ಪುರಾತನ ಕಾಲ, ನಮ್ಮ ಹಳೆಯ ತಲೆಮಾರಿನ ಕಾಲ, ನಮ್ಮ ಅಜ್ಜ ಮುತ್ತಜ್ಜರು ನಮಗೆ ಹೇಳ್ತಿದ್ರು ನಮ್ಮ ಸಂಪ್ರದಾಯ ಹೆಂಗಿತ್ತು. ಯಾವುದೇ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಾದ್ರೆ, ಒಳ್ಳೆಯ ಮನೆ ಕಟ್ಟಬೇಕಾದ್ರೆ, ಒಳ್ಳೆಯ ಒಂದು ಮದುವೆ ಲಗ್ನ ಮಾಡಬೇಕಾದ್ರೆ ಆ ದೇವಿಯ ಮೊರೆ ಹೋಗುತ್ತಿದ್ರು, ಕವಲು ಹಚ್ತಿದ್ರು. ಗೊತ್ತೈತಲ್ರಿ ಹಳ್ಳಿಗಾದೆ. ಹಳ್ಳಿಯಲ್ಲಿ ಭಾಳ ಸಂಪ್ರದಾಯ ಐತಿ, ಈಗೂ ಐತಿ. ಕವಲು ಹಚ್ತಾರ. ಕವಲ ಹಚ್ಚಿದ ಮೇಲೆ ಆ ತಾಯಿಗೆ ಬೇಡ್ತಾರ, ನನ್ನ ಇಚ್ಛಾಶಕ್ತಿ ಪೂರ್ತಿ ಮಾಡು, ಇವತ್ತು ಇವರು ಆರಿಸಿ ಬರ್ತಾರ, ಇವರು ಸೋಲ್ತಾರೋ ಗೆಲ್ತಾರೋ, ನೀನು ಆಶೀರ್ವಾದ ಮಾಡ್ತಾಯಿ ಅಂತ ಕೇಳಿದಾಗ ಅವಳ ಹಣೆ ಮೇಲಿಂದ ಹೂ ಬಿತ್ತಂದ್ರೆ ಅದು ಗೆಲುವು ಖಚಿತ. ಇದೇ ಬಾಗಲಕೋಟೆಯ ಒಬ್ಬ ಅಭಿಮಾನಿ ಇದೇ ವೀಣಾ ಕಾಶಪ್ಪನವರ ಬಗ್ಗೆ ಆ ದೇವಿ ಮುಂದೆ ಕವಲ ಹಚ್ಚಾನ. ಆ ದೃಶ್ಯವನ್ನು ನಾವು ಸೆರೆ ಹಿಡ್ದೇವಿ, ಆ ವಿಡಿಯೋವನ್ನು ತೋರ್ಸಾಕತ್ತೀನಿ. ಇದೇ ಭಾರತ ದೇಶದ ಪ್ರಸಿದ್ಧ ದರ್ಗಾ ಹಾಜಿ ಅಲಿ ದರ್ಗಾದಲ್ಲಿ ವೀಣಾ ಕಾಶಪ್ಪನವರ ಫೋಟೋ ತೆಗೆದುಕೊಂಡು ಹೋಗಿ ಪ್ರಾರ್ಥನೆ ಮಾಡ್ತಾನ. ಅವನೆಂಥ ಪರಮ ಭಕ್ತ ಇರ್ಬೇಕ್ರಿ ಅಭಿಮಾನಿ. ಯಾಕಂದ್ರೆ ಬಾಗಲಕೋಟದಾಗ ಈಗ ಗೆಲುವಿನತ್ತ ಓಡಾಕತೈತಿ. ನಾಗಾಲೋಟದಿಂದ ಕುದುರಿ ಎಲ್ಲರೂ ಒಂದು ಶಪಥ ತಗೊಂಡು ಬಿಟ್ಟಾರ. ಈ ಸಾರಿ ಲೋಕಸಭೆ ಪ್ರವೇಶ ವೀಣಾ ಕಾಶಪ್ಪನವ್ರಗ ಇನ್ನು ಲೀಡ್ ಬೆಟ್ಟಿಂಗ್ ನಡೆದೈತಿ, ಗೆದ್ದ ಬಂದಾಳಕ್ಕ ಅಂಥೇಳಿ ಅವರ ಆತ್ಮ ಮತ್ತು ಅವರ ಅಭಿಮಾನಿ ಬಳಗ ಇವತ್ತು ಪ್ರಸಿದ್ಧ ದರ್ಗಾಗಳಲ್ಲಿ, ದೇವಸ್ಥಾನಗಳಲ್ಲಿ, ಎಂತಿಂಥ ಜಾತ್ರೆಗಳಲ್ಲಿಯೂ ಸಹಿತ ಬಾಳೆಹಣ್ಣು ಮೇಲೆ ವೀಣಾ ಕಾಶಪ್ಪನವರ ವಿನ್ನಿಂಗ್ ಕ್ಯಾಂಡಿಡೇಟ್ MP ಅಂತೇಳಿ ಬರಬಾರ್ದು. ಆ ತೇರಿನ ಮೇಲೆ ಬಾಳೆಹಣ್ಣು ಒಗ್ಯಾಕತ್ತಾರ. ಮೂರು ವಿಡಿಯೋಗಳನ್ನ ತೋರ್ಸಾಕತ್ತಾನೆ, ಭಾಳ ಕುತೂಹಲದಿಂದ ನೋಡ್ರಿ. ಯಾವಾಗ ಕವಲು ನಮ್ಮ ಹಳ್ಳಿಯ ಪದ್ಧತಿ, ಯಾವಾಗ ಆ ದೇವಿ ಯಾರಿಗೆ ಆಶೀರ್ವಾದ ಮಾಡ್ತಾಳ ಅವಳೇ ಅದು ಇಚ್ಛಾಶಕ್ತಿ ಪೂರ್ಣವಾಗಿದ್ದು ಅನೇಕ ಸಾವಿರಾರು ಉದಾಹರಣೆಗಳದಾವ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಕವಲ ಪದ್ಧತಿ ಇನ್ನೂ ಐತಿ. ಆ ಕವಲ ಪದ್ಧತಿಯ ವಿಡಿಯೋ ಹಾಕಾಕತ್ತೀನಿ. ಆ ದರ್ಗಾದಲ್ಲಿ ಒಬ್ಬ ಯುವಕ ಹೋಗಿ ವೀಣಾ ಕಾಶಪ್ಪನವ್ರನ್ನ, ಪ್ರಸಿದ್ಧ ದರ್ಗಾ, ಸಮುದ್ರದ ದಡದಲ್ಲಿರುವಂಥ ದರ್ಗಾ, ಸಾಯಂಕಾಲ ಸಮುದ್ರದಿಂದ ಆ ದರ್ಗಾ ಮುಚ್ಚತೈತಿ. ಹಗಲಿಗೆ ಮತ್ತು ಜನರನ್ನು ದರ್ಶನ ಮಾಡುವ ಸಲುವಾಗಿ ನೀರು ತನ್ನಷ್ಟಕ್ಕೆ ತಾನ ಸಮುದ್ರದ ಹೊರಗೆ ಬರ್ತೈತಿ. ಇರೋದು ಮುಂಬೈಯಲ್ಲಿ ಜಗತ್ತಿನ ಒಂದು ಅದ್ಭುತ ಚಮತ್ಕಾರಿಕ ದರ್ಗಾ ಅಂದರೆ ಅದೇ ಹಾಜಿ ಅಲಿ ದರ್ಗಾ. ಇದ್ರ ಬಗ್ಗೆ ವಿಡಿಯೋ ಹೇಳಿದ್ದೀನಿ ನಾನು ಈ ಹಿಂದಕ್ಕೆಲೆ. ಆದರೆ ಆ ದರ್ಗಾದಲ್ಲಿ ಹೋಗಿ ಅವನು ಪ್ರಾರ್ಥನೆ ಮಾಡ್ತಾನ, ನನ್ನ ವೀಣಾ ಅಕ್ಕ ಲೋಕಸಭೆ ಪ್ರವೇಶ ಮಾಡಬೇಕು ಅಂದಾಗ ಅಲ್ಲಿ ಆಶೀರ್ವಾದ ಸಿಗ್ತೈತಿ. ಕವಲದಲ್ಲಿ ಆ ದೇವಿಯು ಸಹಿತ ಆಶೀರ್ವಾದ ಮಾಡಿದಾಳ. ಆ ವಿಡಿಯೋ ಬಹಳ ಕುತೂಹಲದಿಂದ ನೋಡ್ರಿ, ಪ್ರತಿ ಮನೆ ಮನೆಗೆ ಗೊತ್ತಾಗಬೇಕು ಕವಲಿನ ಶಕ್ತಿ, ಆ ದೇವಿಯ ಶಕ್ತಿ ಎಷ್ಟೈತೆ ಅನ್ನೋದು. ಅದೇ ರೀತಿ ಬಾಳೆಹಣ್ಣ ಮೇಲೆ, ಪ್ರಸಿದ್ಧ ದೇವಸ್ಥಾನದ ತೇರಿನ ಮೇಲೆ ಆ ಬಾಳೆಹಣ್ಣುಗಳನ್ನು ಪ್ರಸಾದ ರೂಪದಲ್ಲಿ, ಹರಕೆಯ ರೂಪದಲ್ಲಿ ಒಗೆದಿದ್ದು ಸಹಿತ ತೋರ್ಸಾಕತನ ನೋಡ್ತೀರಿ. ಹಂಗಾದ್ರೆ ಬಾಗಲಕೋಟೆ ಮಹಾಜನತೆ, ಉತ್ತರ ಕರ್ನಾಟಕದ ಮಹಾಜನತೆ, ಈ ಮಹಿಳೆ ಇನ್ನು ಲೋಕಸಭಾ ಪ್ರವೇಶ ಮಾಡೋದು ತುದಿಗಾಲ ಮೇಲೆ ನಿಂತಾಳ. ಯಾಕಂದರೆ ಯಾವುದೇ ಆಡಂಬರವಿಲ್ಲ, ಯಾವುದೇ ಐಷಾರಾಮಿ ಜೀವನವಿಲ್ಲ, ಯಾರಿಗೂ ಮನಸ್ತಾಪ ಮಾಡಿದಂತೂ ಇಲ್ಲವೇ ಇಲ್ಲ, ದ್ವೇಷ ರಾಜಕಾರಣಂತೂ ದೂರ ಉಳಿತು. ಪ್ರತಿ ಮನೆ ಮನೆಗೆ ಬಡವರ ಮನೆಗೆ ಹೋಗಿ ಭೇಟಿ ಕೊಟ್ಟು ಇವತ್ತು ವೈರಲ್ ಆಗಾಕತ್ತಾಳ. ಇವತ್ತು ಏನಿದೆ ರಾಜಕಾರಣದಲ್ಲಿ, ಕೆಲವೇ ದಿನಗಳಲ್ಲಿ ವೈಭವಪೂರಿತ ಐಷಾರಾಮಿ ಜೀವನ ತೋರಿಸೋದು, ತಮ್ಮ ನಡತೆಗಳನ್ನು ಯಾವ ರೀತಿ ಇವತ್ತು ಸಾರ್ವಜನಿಕರ ಮುಂದೆ ಹೋಗಿ ನಾವು ಕೈ ಮುಗಿದು ಮತ ಕೇಳಬೇಕು. ಅವರು ಜನ ಮುಂದೆ ನೋಡ್ತಾರ, ಹಿಂದೆ ಬಂದು ಬೇಯ್ತಾರ. ಅವರ ಪ್ರತಿಯೊಂದು ಚರಿತ್ರೆ, ಅವರ ಪ್ರತಿಯೊಂದು ಇತಿಹಾಸ, ಅವರ ಪ್ರತಿಯೊಂದು ಏನೇನು ನಡೆದಾವ ಹಿಂದಿನ ಘಟನೆಗಳು ಎಲ್ಲರಿಗೂ ಗೊತ್ತಿರ್ತಾವ. ಆದರೆ ಈ ಅಭ್ಯರ್ಥಿ ಯಾವುದೇ ಹಂತ, ಯಾವುದೇ ವಿವಾದಕ್ಕೊಳಗಾಗದ ಈ ಮಹಿಳೆ ಇವತ್ತು ಲೋಕಸಭಾ ಪ್ರವೇಶ ಮಾಡಕ್ಕೆ ಹೊಂಟಾಳ. ಎಲ್ಲರೂ ಬೆಂಬಲ ಕೊಡಾಕತ್ತಾರ, ದೇವತಾನು ದೇವತೆಗಳ ಹತ್ತರ ಹೋಗಿ ಮೊರೆ ಹೋಗಾಕತ್ತಾರ. ಅವರ ಅಭಿಮಾನಿ ಬಳಗ, ಅನೇಕ ಲಕ್ಷಾಂತರ ಅಭಿಮಾನಿಗಳು. ಎಲ್ಲಿ ವೀಣಾ ಎಲ್ಲೋ ಹೊರಗಡೆ ಬಿದ್ದ ತಕ್ಷಣ ಸಾವಿರಾರು ಜನ ಮುಕುರ್ತಾರ, ಹೆಣ್ಮಕ್ಳು ಗಂಡ್ಮಕ್ಳು ಸೆಲ್ಫಿ ತಗೊಳಕ. ಇಂಥ ಸೆಲೆಬ್ರಿಟಿಯಾಗಿ ಬಿಟ್ಟಾಳ. ಯಾಕಾಗ್ತಾಳಂದ್ರೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷಳಾಗಿ ಪ್ರತಿ ಗ್ರಾಮ ಮಟ್ಟದಲ್ಲಿ ಇವತ್ತು ಕುಡಿಯುವ ನೀರು ಕುಡಿಯಾಕತ್ತಾರ ಜನ. ಇವತ್ತು ಅವಳ ಹೆಸರಲ್ಲಿ ನೆನೆಸ್ತಾರ. ಅಂಗನವಾಡಿ ಕೇಂದ್ರಗಳನ್ನ ಕಟ್ಟ್ಯಾಳ. ತನ್ನದೇ ಆದಂಥ ಒಂದು ಇಚ್ಛಾಶಕ್ತಿಯ ಮುಖಾಂತರ ಹೋಗಿ ಜನಸಂಪರ್ಕ ಸಭೆಗಳನ್ನು ಮಾಡ್ಯಾಳ, ಜನತಾ ದರ್ಶನಗಳನ್ನು ಮಾಡ್ಯಾಳ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷಳಾಗಿ ಇವತ್ತು ಲೋಕಸಭೆ ಪ್ರವೇಶ ಮಾಡಾಕತ್ತಾಳಂದ್ರೆ ಇದು ಒಂದು ಅದ್ಭುತ ಅಲ್ರಿ. ಈ ಮೂರು ವಿಡಿಯೋ ಹಾಕಾಕತ್ತೀನಿ, ಆ ಮೂರು ವಿಡಿಯೋಗಳನ್ನು ಬಹಳ ಕೂಲಂಕುಷವಾಗಿ ನೋಡ್ರಿ. ಮತ್ತು ನಂಬರ್ 1 ಚಾನಲ್ ಜವಾರಿ ಕಾಕ, ಕಡಕ ಚವಾರಿ ಕಾಕ ಅಂತ ಹೇಳ್ತೀರಿ ನೀವೇ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಈ ಸಲ MP ಆಗ್ಬೇಕವ, ನಿನ್ನ ಆಶೀರ್ವಾದ ಬೇಕಾಗೈತಿ ವೀಣಾ ಕಾಶಪ್ಪನವ್ರಿಗೆ. ಬಾಗಲಕೋಟೆ ಡಿಸ್ಟಿಕ್ನ್ಯಾಗ ವೀಣಾ ಕಾಶಪ್ಪನವರು ಗೆಲ್ಬೇಕು MP. ಗೆಲ್ತಾರಂದ್ರೆ ಆಶೀರ್ವಾದ ಮಾಡಿಬಿಡು. ವೀಣಾ ಕಾಶಪ್ಪನವರು ಗೆಲ್ತಾರಂದ್ರೆ ವೀಣಾ ಕಾಶಪ್ಪನವರು ಗೆಲ್ತಾರೆ MP ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ನ್ಯಾಗ ಆಶೀರ್ವಾದ ಮಾಡಿಬಿಡು. ಈ ಸಲ ಗೆಲ್ಬೇಕು ಅವರು.
Kashappanavar, the next MP, Bagalkot, VVK, Veena Kashappanavar, the next MP, Bagalkot, VVK, Boys, Bagalkot, Bagalkot. ನಮ್ಮ ಭರವಸೆಯ ನಾಯಕಿ.
Next MP.
Next MP.
Veena ಕಾಶಪ್ಪನವರು.
Veena ಕಾಶಪ್ಪನವ್ರು.
ಪಕ್ಕ.
ಪಕ್ಕ.
ಗೆದ್ದೆ ಗೆಲ್ತಾರ.
ಗೆದ್ದೆ ಗೆಲ್ತಾರ.
One and only Veena Kashappanavar, the next MP, Bagalkot.